Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಚಪಾತಿ, ಚವಳೆಕಾಯಿ, ಉದ್ರಬೇಳೆ ಪಲ್ಯ ಮಾಡಿದ್ದೆ. ಹಾಗೆ ಅನ್ನ ಸಾಂಬಾರನ್ನು ಮಾಡಿದ್ದೆ. ಒಟ್ಟಿಗೆ ಮಾಡಿಬಿಟ್ಟೆ. ಸ್ವಲ್ಪ ಕೆಲಸ ಇತ್ತು ಇವತ್ತು, ಅದಕ್ಕೆ ಅದೆಲ್ಲ ಕೆಲಸ ಮಾಡಿಕೊಂಡು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಒಂದೇ ಸಾರಿ ಮಾಡಿಬಿಟ್ಟೆ. ಹಾಗೆ ತಲೆಗೆ ಸ್ವಲ್ಪ ಮೆಹಂದಿ ಹಚ್ಕೊಳ್ಳೋಣ ಅಂತ ರಂಗೋಲಿ ಮೆಹಂದಿ ಎಲ್ಲ ತೊಗೊಂಬಂದಿದ್ದೆ. ನಾನು ಯಾವ ರೀತಿ ಮೆಹಂದಿ ಹಚ್ಕೊತೀನಿ ಅಂತ ನಿಮಗೂ ತೋರಿಸ್ತೀನಿ. ಮೆಹಂದಿ ಹಚ್ಚೋದಕ್ಕೆ ನಾನು ಏನೇನು ಯೂಸ್ ಮಾಡ್ತೀನಿ ಅಂದರೆ, ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಒಂದು ಎಗ್ ತೊಗೊಂಡಿದ್ದೀನಿ, ಒಂದು ಪಾಕೆಟ್ ರಂಗೋಲಿ ಮೆಹಂದಿ ತೊಗೊಂಡಿದ್ದೀನಿ, ಒಂದು ಬ್ರಷ್ ತೊಗೊಂಡಿದ್ದೀನಿ. ಹಾಗೆ ಟೀ ಪುಡಿನ ಕುದಿಸ್ಬಿಟ್ಟು ನೀರು ಮಾಡಿ ಇಟ್ಕೊಂಡಿದ್ದೀನಿ. ಅದು ಆರಿರಬೇಕು, ಬಿಸಿ ಇರಬಾರ್ದು ನೋಡಿ. ಇಷ್ಟೆಲ್ಲ ತೊಗೊಂಡಿದ್ದೀನಿ. ಎಗ್ ಹಾಕಿದರೆ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಹೇರ್ಸು. ಅದಕ್ಕೆ ನಾನು ಎಗ್ನ ತೊಗೊಂಡಿದ್ದೀನಿ. ಎಗ್ಗು ಏನು ಯೂಸ್ ಮಾಡೋದಿಲ್ಲ, ತಿನ್ನೋದಿಲ್ಲ ನಾವು, ಆದರೂ ತಲೆಗಂತ ಹಚ್ಕೊತೀನಿ ಅಷ್ಟೇ. ನೋಡಿ, ಇಲ್ಲಿ ನಾನು ನಿಮಗೆ ಎಷ್ಟು ಪೌಡರ್ ಬೇಕೋ ಅಷ್ಟು ಪೌಡರ್ ಹಾಕ್ಕೊಳ್ಳಿ. ಹಾಗೆ ಮೊಸರು ತೊಗೊಂಡಿದ್ವಲ್ಲ, ಮೊಸರು ಹಾಕ್ಕೊಳ್ಳಿ. ಇಲ್ಲಿ ಮೊಸರು ಹಾಕ್ಕೊಳ್ಳೋದು, ಪೌಡರ್ ಹಾಕ್ಕೊಳ್ಳೋದು ವೀಡಿಯೋ ಮಾಡ್ಕೊಂಡಿದ್ದೆ ನಾನು, ಅದು ಮಿಸ್ ಆಗಿಬಿಟ್ಟಿದೆ. ಅದಾದ ನಂತರ ಇದು ಎಗ್ ತೊಗೊಂಡಿರ್ತೀವಲ್ವ, ಎಲ್ಲೋ ಭಾಗನ ಹಾಕೋಕೆ ಹೋಗಬೇಡಿ, ಓನ್ಲಿ ವೈಟ್ ಒಂದೇ ಹಾಕಿ ಮೆಹಂದಿ ಒಳಗಡೆ. ನೋಡಿ, ಈ ಥರ ಹಾಕಿ, ಯೆಲ್ಲೋ ಕಲರ್ ಹಾಕೋಕೆ ಹೋಗಬೇಡಿ. ನಾನಿಲ್ಲಿ ಯಾವ ರೀತಿ ಹಾಕ್ತಾಯಿದ್ದೀನಿ ಅದೇ ರೀತಿ ಹಾಕಿ ನೀವೂ. ಎಗ್ಗು ಮಾತ್ರ ಹೇರಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಎಷ್ಟು ಸಾಫ್ಟ್ ಆಗುತ್ತೆ ಅಂದರೆ ಹೇರ್ಸು ಅಷ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಇವಾಗ ನಾನು ಎಗ್ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ನಾನು ಮೊದಲೆಲ್ಲ ಎಗ್ ಹಾಕ್ಬಿಟ್ಟು ಹಚ್ಕೊತಿರ್ಲಿಲ್ಲ, ಇವಾಗ ಹಚ್ಕೊತಾ ಇದ್ದೀನಿ. ಇವಾಗ ಡಿಕಾಕ್ಷನ್ಸ್ ತೊಗೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಅದರಲ್ಲಿ ಮೆಹಂದಿ ಪುಡಿಯಲ್ಲಿ ಹಾಕ್ಕೊಂಡು ಕಲಿಸ್ಕೊತ ಹೋಗಬೇಕು. ನೋಡಿ, ಜಾಸ್ತಿ ಒಂದೇ ಸಾರಿ ಹಾಕೋಕ್ಕೆ ಹೋಗಬೇಡಿ, ಮತ್ತು ನೀರು ಹಾಕ್ಬಿಟ್ರೆ ತಲೆಗೆ ಹಚ್ಕೊಳ್ಳೋಕ್ಕೆ ಆಗೋದಿಲ್ಲ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಮೆಹಂದಿ ಎಲ್ಲ ಕಲಿಸ್ಬಿಟ್ಟು ಈ ಥರ ಪ್ಲೇಟ್ ಮುಚ್ಚಿ ಸ್ವಲ್ಪ 10-15 ನಿಮಿಷ ಬಿಡಬೇಕು. ನೋಡಿ, 15 ನಿಮಿಷ ಬಿಟ್ಟ ಮೇಲೆ ನೋಡಬೇಕು ನೀವು ಎಷ್ಟು ಚೆನ್ನಾಗಾಗಿರುತ್ತೆ ಮೆಹಂದಿ ಅಂತ, ಚೆನ್ನಾಗಿ ನೆಂದಿರುತ್ತೆ. ಈಗ ಯಾವ ರೀತಿ ಹಚ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸ್ವಲ್ಪ ಸ್ವಲ್ಪನೇ ಹೇರ್ಸ್ ತಗೊಂಡು ಬ್ರಷಿಂದ ಹಚ್ಕೋಬೇಕು, ನೀಟಾಗಿ ನೀಟಾಗಿ ಬರುತ್ತೆ. ಅದು ಸ್ಕಿಪ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಸಾರಿ. ನೋಡಿ, ಫೈನಲ್ ಆಗಿ ನಾನು ಈ ಥರ ಹಚ್ಕೊಂಡಿದ್ದೀನಿ. ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ ಸ್ವಲ್ಪ ಹೊತ್ತು ಬಿಟ್ಟು. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟು ವಾಶ್ ಮಾಡ್ಕೊಂಬಂದಮೇಲೆ ಎಷ್ಟು ಚೆನ್ನಾಗಾಗಿದೆ, ಸ್ಮೂತಾಗಿದೆ ಹೇರ್ಸು. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ ಗೊತ್ತಾ.
ಎಗ್ ಹಾಕಿರ್ತೀವಿ, ಮೊಸರು ಹಾಕಿರ್ತೀವಿ ಅಲ್ವಾ, ಎಷ್ಟು ಒಳ್ಳೇದಂದರೆ ಹೇರ್ಸ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಫೈನಲಾಗಿ ಈ ಥರ ಬಂದಿತ್ತು ಕಲರೆಲ್ಲ. ನಿಮ್ಗೆ ನೀಟಾಗಿ ತೋರಿಸೋಣ ಅಂದರೆ ಅದು ಕ್ಯಾಮ್ರಾದಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ. ನೋಡ್ಬೋದು ನೀವು ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿ ರೆಡ್ ರೆಡ್ ಆಗಿ ಕಾಣಿಸ್ತಾ ಇದೆ, ಶೈನಿಂಗ್ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ಎಷ್ಟು ಚಂದ ಬಿಸಿಲಿಗೆ ಹೋಗ್ಬಿಟ್ರಂತೂ ಇನ್ನೂ ಚಂದ ಕಾಣಿಸುತ್ತೆ. ಅದೇ ರೀತಿಯಾಗಿ ಸಂಜೆ ಸ್ವಲ್ಪ ನಮ್ಮ ಏರಿಯಾದಲ್ಲಿ ಒಂದು ತೇರು ಎಳೆಯುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದಕ್ಕೆ ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೆ ನೋಡಿ. ನೋಡಿ ಇದೇ ತೇರು ನೋಡಿ. ತೇರೆಲ್ಲ ಹೋದ್ಮೇಲೆ ನೋಡಿ ಎಷ್ಟು ರಶ್ ಇತ್ತು ನಮ್ಮ ಏರಿಯಾ, ತುಂಬ ಅಂದರೆ ತುಂಬ ರಶ್ ಇತ್ತು. ನಾನಿನ್ನೂ ಆಗಲೇ ಶೂಟ್ ಮಾಡ್ಕೋಬೇಕಿತ್ತು. ಎಷ್ಟು ರಶ್ ಇತ್ತು ಅಂದರೆ ಕಾಲಿಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ನಾನೆಲ್ಲ ಸ್ವಲ್ಪ ಜನ ಎಲ್ಲ ಹೋದ್ಮೇಲೆ ಶೂಟ್ ಮಾಡಿಕೊಂಡೆ. ಅದೇ ರೀತಿಯಾಗಿ ಮರುದಿನ ನೋಡಿ, ಇದು ಮರುದಿನ ಊರಿಗೆ ಹೋಗ್ಬೇಕಿತ್ತಲ್ಲ, ಶ್ರೀಶೈಲಕ್ಕೆ ಹೋಗಬೇಕು ಅಂತ ಎಲ್ಲ ರೆಡಿಯಾಗಿದ್ನೆ ಅಲ್ವಾ ಲಾಸ್ಟ್ ವ್ಲಾಗಲ್ಲಿ. ಮಾರನೇ ದಿನ ನೋಡಿ ಊರಿಗೆ ಹೋಗ್ಬಿಟ್ಟು ಊರಿಂದ ಮತ್ತೆ ಶ್ರೀಶೈಲಕ್ಕೆ ಹೋಗಬೇಕಿತ್ತು, ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನ್ ಗ್ರೀನ್ ಆಗಿದೆ ಅಂತ ನಿಮಗೂ ತೋರಿಸೋಣ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು ಕ್ಲೈಮೇಟ್ ಎಲ್ಲ ನೋಡಿದರೆ. ಯಪ್ಪ, ಫೋಟೋ ಶೂಟ್ ಮಾಡಿಸ್ಕೊಳ್ಳೋದಾದರೆ ಈ ಥರ ಪ್ಲೇಸಲ್ಲಿ ಹೋಗ್ಬಿಟ್ಟು ಫೋಟೋ ಶೂಟ್ ಮಾಡಿಸ್ಕೋಬೇಕು ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ಗ್ರೀನ್ ಗ್ರೀನ್ ಆಗಿದೆ. ಎಲ್ಲಾದರೂ ಒಂದು ಕಡೆನಾದರೂ ಏನಾದರೂ ಕಾಣಿಸ್ತಾ ಇದೆಯಾ? ಎಲ್ಲ ಕಡೆ ನೋಡಿದರೂ ಗ್ರೀನ್ ಗ್ರೀನ್ ಆಗಿದೆ. ಗಾಳಿಯಲ್ಲಿ ಬಂದ್ವೆಲ್ಲ ತುಂಬ ಹಶ್ವಾಗ್ಬಿಟ್ಟಿತ್ತು. ಅದಕ್ಕೆ ಇಲ್ಲಿ ಇಡ್ಲಿ ಚೆನ್ನಾಗಿ ಮಾಡ್ತಾಯಿದ್ರು. ಇಡ್ಲಿ ಎಲ್ಲ ತಿಂದ್ಕೊಂಡು ಪಾನ್ ಕೊಡಿಸು ಅಂತ ಹೇಳಿದ್ದೆ, ಪಾನ್ ಕೊಡಿಸಿದ್ರು ಹಸ್ಬೆಂಡು. ಪಾನ್ ತಿಂದ್ಕೊಂಡು ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತಂತೆ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ನಿಮಗೂ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ ಥರ ವೀಡಿಯೋಸ್ ತಪ್ಪದೆ ನಾನು ಮಾಡ್ತೀನಿ. Thank you friends, bye bye.